ಸಮೀರ ಹೊಟ್ಟೆಗೆ ಅನ್ನನೇ ತಿನ್ನೋದಾದ್ರೆ, ಅವರು ನಿನ್ನನ್ನು ಯಾಮಾರಿಸಿ ನಿನ್ನ ಕೈಲಿ ವಿಡಿಯೋ ಮಾಡಿಸಿದಾದ್ರೆ ಅದಕ್ಕೊಂದು ಪೂರಕವಾದ ವಿಡಿಯೋ ನೀನು ಬಂದ್ಬಿಡು. sujatha bhat ಅವ್ರು ಹೇಳಿಲ್ವಾ, ನನಗೆ ಹಿಂಗೆ ಹಿಂಗೆ ಹೇಳಿದ್ರು, ಹಿಂಗೆ ಹಿಂಗೆ ಮಾಡಿದ್ರು, ಅದಕ್ಕೆ ನಾನು ಮಾಡಿದೆ, ತಪ್ಪು ಅಂತ ಅನ್ನಿಸ್ತು, ಇವಾಗ ನಾನು ಒಪ್ಕೋತಾ ಇದ್ದೆ. ಮಾಡು ನೀನು. ನಿನಗೆ ಆತ್ಮಸಾಕ್ಷಿ ಇದ್ರೆ, ನೀನು ನಂಬುವ ಅಲ್ಲಾಹುವನ್ನ ನೀನು ನಂಬುವುದೇ ಆದರೆ, ಅಲ್ಲಾಹುವನ್ನ ನೀನು ನಂಬುವುದೇ ಆದರೆ, ನೀನು ಮಾಡಿರೋ ಕೆಲಸ ಹರಾಮ್ ಅಂತ ನಿಂಗೆ ಅನ್ಸಿದ್ರೆ ಬಂದೊಂದು ವಿಡಿಯೋ ಮಾಡಿ. ಏನಂದ ಇದೇ ಗಿರೀಶ್ ಮಟ್ಟಣ್ಣ ಅವತ್ತು ಕೂತ್ಕೊಂಡು ಸಮೀರನ್ ಜೊತೆ ವಿಡಿಯೋ, ನಾವು ವಿಜಯದ ಹೆಬ್ಬಾಗಿಲಲ್ಲಿ ಕೂತಿದ್ದೇವೆ. ಈಗ ಎಲ್ಲಿ ಕೂತಿದ್ಯಾ? ಅಡ್ಕೊಂಡು. ವಿಜಯದ ಹೆಬ್ಬಾಗಿಲಲ್ಲಿ ಕೂತವನು ಈಗೆಲ್ಲ ಅಡ್ಕೊಂಡು ಕೂತಿದ್ದಾನೆ. ಇದೆಲ್ಲ ಸುಳ್ಳು ಅಂತ ಗೊತ್ತಾದ್ರೆ dharmasthala ಸುಮ್ಮನೆ ಕೊಡ್ತಾರೆ. ಈಗ ಇಷ್ಟು ದಿನ ಮಾಡಿದ್ದಕ್ಕೆ ಹುಡುಕಿ ಹುಡುಕಿ ಕೊಡ್ಬೇಕಲ್ವ ಈಗ.
ಇಂತಹ ಸಮೀರ ಆರಂಭದಲ್ಲಿ ಹೇಳಿದ್ದಂಥದ್ದು, ಇಲ್ಲಿ ಸಾವಿರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿ ಕೊಲೆ ಆಗಿದೆ, ಪಾಪ ಅವರು ಯಾರ ಮನೆ ಮಕ್ಕಳೋ ಗೊತ್ತಿಲ್ಲ, ಅವ್ರು ಎಲ್ಲಿದ್ದಾರೆ ಗೊತ್ತಿಲ್ಲ, ಎಲ್ಲಿಂದ ಬಂದಿದ್ದಾರೆ ಗೊತ್ತಿಲ್ಲ. ಇಂತಹ ಸಮೀರ ಇದೀಗ ಅದೇ ಕೇಸನ್ನು ವಾಪಸ್ ತೆಗೆದುಕೊಳ್ಳೋದಕ್ಕೆ ಹೋಗಿರುವಂತಹ ಗಿರೀಶ್ ಮಟ್ಟಣ್ಣ ಅಂಡ್ ಟೀಮ್ಗೆ ಈ ಸಮೀರನ್ ಮೂಲಕ ನೀವು ಏನು ಹೇಳ್ಸೋದಕ್ಕೆ ಇಷ್ಟಪಡ್ತೀರಾ ಅಥವಾ ಸಮೀರಂಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಈ ಒಂದು ಸಂದರ್ಭದಲ್ಲಿ?
ಸಮೀರ ಹೊಟ್ಟೆಗೆ ಅನ್ನನೇ ತಿನ್ನೋದಾದರೆ, ಅವರು ನಿನ್ನನ್ನು ಯಾಮಾರಿಸಿ ನಿನ್ನ ಕೈಲಿ ವಿಡಿಯೋ ಮಾಡಿಸಿದ್ದಾದರೆ ಅದಕ್ಕೊಂದು ಪೂರಕವಾದ ವಿಡಿಯೋ ನೀನು ಇವಾಗ ಬಿಡು. ನೀನೊಂದು ವಿಡಿಯೋ ಮಾಡು. Sameer, you are an asset for Kannada YouTube ಫೀಲ್ಡ್ಗೆ, ಡಿಜಿಟಲ್ಗೆ. ಹಾಳು ಮಾಡ್ಕೊಬೇಡ ಭವಿಷ್ಯನ. ನಿನ್ನನ್ನು ಹೇಗೆ ನಂಬಿಸಿದ್ರು, ಹೇಗೆ ಯಾಮಾರಿಸಿದ್ರು? ಈಗ ಫಾರ್ ಎಕ್ಸಾಂಪಲ್ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಅಂತ ಒಂದು 4 ಜನ ಹುಡುಗರು ಬಂದಿದ್ರಲ್ಲ, ಅದ್ರಲ್ಲಿ ಕೆಲವರು ವಿಡಿಯೋ ಮಾಡಿ ಹಾಕಿದ್ರು, ಹೆಂಗೆ ಗಿರೀಶ್ ಮಟ್ಟಣ್ಣ ಕರೆದ್ರು ಅವತ್ತು, ಏನೇನು ದಾಖಲೆಗಳನ್ನು ಕೊಟ್ಟರು, ಏನೇನು ಹೇಳಿದ್ರು ಅಂತ ಹೇಳಿ ಅವ್ರು ವಿಡಿಯೋ ಮಾಡಿದ್ರಲ್ಲ. ಮಾಡು ನೀನು, ಮಾಡಪ್ಪ ಸಮೀರ, ನೀನೊಂದು ವಿಡಿಯೋ ಮಾಡು, ಮಾಡಿಬಿಟ್ಟು ಹೇಳು, ಇಲ್ಲ ನನಗೆ ಹಿಂಗೆಲ್ಲ ಹೇಳಿ ನಂಬಿಸಿದ್ರು, ಇದಿದೆ ಅಂತ ಹೇಳಿದರು, ಹಾಗಾಗಿ ನಾನು ವಿಡಿಯೋ ಮಾಡಬೇಕಾಗಿ ಬಂತು, ನನಗೆ ಹಿಂಗೆ sujatha bhat ಅವ್ರು ಹೇಳಿಲ್ವಾ, ನನಗೆ ಹಿಂಗೆ ಹಿಂಗೆ ಹೇಳಿದರು, ಹಿಂಗೆ ಹಿಂಗೆ ಮಾಡಿದ್ರು, ಅದಕ್ಕೆ ನಾನು ಮಾಡಿದೆ, ತಪ್ಪು ಅಂತ ಅನ್ನಿಸ್ತು, ಇವಾಗ ನಾನು ಒಪ್ಕೋತಾ ಇದ್ದೀನಿ ಅಂತ. ಮಾಡು ನೀನು. ನಿನಗೆ ಆತ್ಮಸಾಕ್ಷಿ ಇದ್ದರೆ, ನೀನು ನಂಬುವ ಅಲ್ಲಾಹುವನ್ನು ನೀನು ನಂಬುವುದೇ ಆದರೆ, ಅಲ್ಲಾಹುವನ್ನು ನೀನು ನಂಬುವುದೇ ಆದರೆ, ನೀನು ಮಾಡಿರೋ ಕೆಲಸ ಹರಾಮ್ ಅಂತ ನಿಂಗೆ ಅನಿಸಿದ್ರೆ ಬಂದೊಂದು ವಿಡಿಯೋ ಮಾಡು. ಇಲ್ಲ ನಾನು ತಪ್ಪು ಮಾಡಿಬಿಟ್ಟೆ, ಮಾಡಬಾರ್ದಾಗಿತ್ತು ನಾನು ಅಂತ. ಅವ್ರುಗಳಂತೂ ಹೋಗಲೇಬೇಕು, ಜೈಲಿಗೆ ಹೋಗಲಿ. ಕನಿಷ್ಠ ಪಕ್ಷ ಜನ ನಿನ್ನ ಕ್ಷಮಿಸ್ಲಿಲ್ಲ, ಅಟ್ಲೀಸ್ಟ್ ಕ್ಷಮಿಸ್ಬಿಡ್ಲಿ ನೀನು.
ಸಾಕಷ್ಟು ಉದಾಹರಣೆಗಳಿದೆ,
ಇದೆ ಕ್ಷಮಿಸಿರೋ ಉದಾಹರಣೆಗಳಿದೆ. ಅದಕ್ಕೆ ಕೇಳ್ತಾ ಇದ್ದೀನಿ. ಹೌದಪ್ಪ, ನೀನೊಬ್ಬ ಕಾಂಟೆಂಟ್ ಕ್ರಿಯೇಟರು, ತುಂಬ ಚೆನ್ನಾಗಿ ಕಾಂಟೆಂಟ್ ಮಾಡ್ತಾ ಇದ್ದೆ, ಇವರು ನಿನ್ನ ನೋಡಿದ್ರು, ಇವ್ರು ನಿನ್ನ ಕರೆದ್ರು, ಕರೆದ್ಬಿಟ್ಟು ನಂಗೆ ನಿಂಗೆ ಹೇಳಿದ್ರು, ನೋಡಿ ಹಿಂಗೆ ಹಿಂಗಿದೆ ಸೌಜನ್ಯ. ಅವ್ರು ಇವ್ರ ಹತ್ರ ಬಂದು, ಸಮೀರ್ ಹತ್ರ ಬಂದು ನಿಜವಾಗ್ಲೂ ಅವರು ನೋಡಿ ಇದೆಲ್ಲ ಸುಳ್ಳು, ನಾವು ಕತೆ ಕಟ್ತಿದ್ದೀವಿ ಅಂತ ಹೇಳಿರಲ್ಲ. ಸಮೀರನ್ಗೆ ಸ್ಟ್ರೈಟ್ ಅವೇ ಬಂದು ಹಿಂಗೆ ಪಾಪ ಲೀಗ್ಯಾಲಿಟಿ ಏನು ಗೊತ್ತಿರುತ್ತೆ ಆ ಹುಡುಗನಿಗೆ, ಏನು ಗೊತ್ತಿರುತ್ತೆ? ಏನೋ ಈ ಸಿಕ್ ಸಿಕ್ ಪೇಪರ್ನೆಲ್ಲ ತೋರಿಸ್ಬಿಟ್ಟು ನೋಡಿ ಇಲ್ಲಿ ಹಿಂಗಾಗ್ಬಿಟ್ಟಿದೆ, ಇಲ್ಲಿ ಹಿಂಗಾಗ್ಬಿಟ್ಟಿದೆ ಅಂತೆಲ್ಲ ಹೇಳಿ ನಮ್ಮ CM ಕೈಲಿ ವೀಡಿಯೋ ಮಾಡಿಸಿದ್ದಾರೆ. ಆ ವಿಡಿಯೋ ಇಷ್ಟೆಲ್ಲ ಇಂಪ್ಯಾಕ್ಟ್ ಆಯಿತು.
ಏನಂದ ಇದೇ ಗಿರೀಶ್ ಮಟ್ಟಣ್ಣ ಅವತ್ತು ಕೂತ್ಕೊಂಡು ಸಮೀರನ್ ಜೊತೆ ವಿಡಿಯೋಲಿ, ನಾವು ವಿಜಯದ ಹೆಬ್ಬಾಗಿಲಲ್ಲಿ ಕೂತಿದ್ದೇವೆ. ಈಗ ಎಲ್ಲಿ ಕೂತಿದ್ಯಾ ಅಡ್ಕೊಂಡು? ವಿಜಯದ ಹೆಬ್ಬಾಗಿಲಲ್ಲಿ ಕೂತವನು ಈಗೆಲ್ಲ ಅಡ್ಕೊಂಡು ಕೂತಿದ್ದಾನೆ. ಹಾಂ, SIT ಅವರು ನೋಟಿಸ್ ಕಳ್ಸೋ ತನಕ ಒಂಥರ, ನೋಟಿಸ್ ಕಳ್ಸಿದ ಮೇಲೆ ಒಂಥರ. ಹಾಂ, ಸಾಯಂಕಾಲ ಆದ ತಕ್ಷಣ ಅದೆಲ್ಲಿ ನಾವು ಡಿಂಗ್ ಅಂತ ಕನ್ನಡಕ ಹಾಕೊಂಡು ಬಂದ್ಬಿಡ್ತಾನೆ, ನಾನು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೀನಿ ಅಂತ. ಬೆಳ್ತಂಗಡಿಗೆ ಬಾ SITಗೆ,
ಇಷ್ಟು ದಿನ ಬಂದಿದ್ದಲ್ಲ, ಇವಾಗ ಬಾ.
ಇವಾಗ ಬಾ. ಇಷ್ಟು ದಿನ ಏನು ಬರೋದು ನೀನು? ಬಂದು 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 ನೀನು ಸುಳ್ಳು ಹೇಳಿ ಸುಳ್ಳು ಹೇಳಿ ಹೋಗಿದ್ದಾಯ್ತು, ಹೆಸರುಗಳನ್ನು ನೇರ ನೇರವಾಗಿ ಹೇಳಿದ್ದಾಯ್ತು. ಆಗಲಿ ಇದೊಂದು ಆಗಿ ಈಗ SIT ಮುಗಿತಾ ಇದ್ದಂಗೆ ಏನು dharmasthala ದವ್ರೇನು ಸುಮ್ಮನೆ ಕೊಡ್ತಾರಾ? ಇದೆಲ್ಲ ಸುಳ್ಳು ಅಂತ ಗೊತ್ತಾದ್ರೆ dharmasthala ದವ್ರು ಸುಮ್ಮನೆ ಕೊಡ್ತಾರಾ? ಈಗ ಇಷ್ಟು ದಿನ ಮಾಡಿದ್ದಕ್ಕೆ ಹುಡುಕಿ ಹುಡುಕಿ ಕೊಡ್ಬೇಕಲ್ವ ಇವ್ರಿಗೀಗ? ಎಲ್ಲ ವೀಡಿಯೋಗಳನ್ನ ಅವರು ಡೌನ್ಲೋಡ್ ಮಾಡಿ ಇಟ್ಕೊಂಡು ಯಾಕೆ ಕಾಯ್ತಾ ಇದ್ದಾರೆ? ಇವ್ರಿಗೂ ಗೊತ್ತು, ಟೈಮ್ ಬಂದಾಗ ಡಿಲೀಟ್ ಮಾಡ್ಕೊಂಡು ಡಿಲೀಟ್ ಮಾಡ್ಕೊಂಡು ಓಡೋಗ್ತಾರೆ ಇವರು ಅಂತ. ಕೋರ್ಟ್ ಆರ್ಡರ್ಗೆ ಬೆಲೆ ಇಲ್ಲ ಇವ್ರ ಹತ್ರ, SIT ಬಗ್ಗೆ ಬೆಲೆ ಇಲ್ಲ. ಇದೇ ನಾವು SITಗೆ ಸಂಪೂರ್ಣ ಸಹಕಾರ ಕೊಡುತ್ತೇವೆ, SIT ಅವರು ಅದ್ಭುತವಾದ ಕೆಲಸವನ್ನು ಮಾಡ್ತಿದ್ದಾರೆ, ಆ ಆಫೀಸರ್ ಆ ಥರ, ಈ ಆಫೀಸರ್ ಈ ಥರ. ಮಂಜುನಾಥ್ ಗೌಡ ಅಂತ ಒಬ್ಬರು ಆಫೀಸರ್ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡೋದು, ಪ್ರಮೋಷನ್ ಕೊಟ್ಟರು ಬಿಡಿ, ಅದು ಬೇರೆ.
ಅವ್ರಿಗೆ ಪ್ರಮೋಷನ್ ಗೌರ್ಮೆಂಟ್.
ಅದೇ ಯೋಗ್ಯತೆಗಳು ಹಾಗೆ ಅಳೆಯೋದು. ಅವ್ರಿಗೆ ಪ್ರಮೋಷನ್ ಕೊಟ್ಟರು, ಇವರು ಇಲ್ಲ ಸಲ್ಲದ. ನಾನು ಹೇಳ್ತಾ ಇರೋದು, ಈಗ ನೀವು ಆವಾಗಲೇ ಕೇಳಿದ್ರಿ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಂದಮೇಲೆ ಇವ್ರು ಹೆಂಗೆ ಹೋಗ್ತಾರೆ ಅಂತ. ಚಿನ್ನಯ್ಯನ ವಿಚಾರಣೆಯಲ್ಲಿ ಮಂಜುನಾಥ್ ಗೌಡರು ಸ್ವಲ್ಪ ರ್ಯಾಶಾಗಿ ಕೇಳಿದ್ರು ಅನ್ನೋದಕ್ಕೆ ಇವರೆಲ್ಲ ಹೊರಗಡೆ ಬಂದು ಯಾಕೆ ಕರ್ಕೊಂಡ್ರು ಮತ್ತೆ? ಸಂಬಂಧ ಇಲ್ಲ ಅನ್ನೋದಾದ್ರೆ ನೀನು ಯಾಕೆ ಗುರು ಅವತ್ತು ಅಷ್ಟಷ್ಟೆಲ್ಲ ಮಾತಾಡಿದೆ ಮಂಜುನಾಥ್ ಗೌಡ್ರ ಬಗ್ಗೆ?